ಕಳೆ ಕಿತ್ತೋರು ಯಾರೋ ಬೆಳೆ ತಿಂದೋರು ಯಾರೋ ಅನ್ನುವ ಮಾತಿನ ಅರ್ಥದಂತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಬೀರಗೊಂಡನಹಳ್ಳಿ ಗ್ರಾಮದಲ್ಲಿ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ನಡೀತು. ಲೋಕಾಯುಕ್ತದಲ್ಲಿ ಕೇಸ್ ಹಾಕಿ ಗೆದ್ದ ವ್ಯಕ್ತಿಯನ್ನೇ ಮರೆತು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಸಂಭ್ರಮವೋ ಸಂಭ್ರಮ, ಸನ್ಮಾನ ಮಾಡಿದ್ದೇ ಮಾಡಿದ್ದು. ಕನಿಷ್ಠ ಸೌಜನ್ಯಕ್ಕಾದ್ರೂ ಹಕ್ಕುಪತ್ರ ವಿತರಣೆ ಆಗಬೇಕು ಅಂತ ಹೋರಾಟ ಮಾಡಿದಂತ ವ್ಯಕ್ತಿಯನ್ನ ಶಾಸಕರ ಸಮ್ಮುಖದಲ್ಲಿ ಸನ್ಮಾನ ಮಾಡಬೇಕನ್ನುವ ಸಾಮಾನ್ಯ ಜ್ಞಾನ ಕೂಡ ಇಲ್ಲದಂತೆ ಅವಮಾನ ಮಾಡಿದ ಘಟನೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ.
ಹಾಂ, ಲೋಕಾಯುಕ್ತದಿಂದ ಕೇಸ್ ಗೆದ್ದಿರೋದು ಇದು ಹಕ್ಕುಪತ್ರ ಕೊಡೋಕ್ಕೆ.
ಲೋಕಾಯುಕ್ತದಲ್ಲಿ ಇದಾಕಿದ್ದು.
ಯಾರ ಕೈಲಿ ಹಕ್ಕುಪತ್ರ ಕಾದಿರಲ್ಲ, ಹತ್ತು ಹತ್ತು ವರ್ಷದಿಂದ ಹಂಗೆ ಬಿದ್ದಿತ್ತು. ಬಟ್ ಇವ್ರೇನಂದ್ರೆ ಇವಾಗ ಬಂದು ಎಲ್ಲ ಬೇರೆ ಬೆಸ್ಕೊಂಡೋಗಿದ್ರು ರಾಜಕೀಯದವರು. ಹಾಂ, ಅಷ್ಟೇ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ನೀವೇನು ಹಾಕಿದ್ದು?
ಹ್ಞೂ ಸರ್, ನಾನೇ ಲೋಕಾಯುಕ್ತಕ್ಕೆ ಹಾಕಿದ್ದು. ಇಷ್ಟು ಎಲ್ಲಿ ಜಿ ಪಿ ಎಸ್ ಇವಾಗ ಇವಾಗ ಹತ್ತಾದ್ರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹಾಕಿದ್ದೆ ಸರ್ ನಾನು.
ಎಷ್ಟು ತಿಂಗಳು ಎಷ್ಟು ತಿಂಗಳು ಮುಂಚೆ ಹಾಕಿದ್ರಾ?
ಇಪ್ಪತ್ತ್ಮೂರಲ್ಲಿ ಹಾಕಿ ಹಿಯರಿಂಗ್ ನಡ್ಸ್ಕೊಂಡು ಅವ್ರಿಗೆಲ್ಲ ಪ್ರತ್ಯುತ್ತರ ಮಾಡ್ಕೊಂಡು ಬಂದಿತ್ತು ನಾನು. ಆರ್ಡ್ರ್ ಎಲ್ಲ ನಮ್ಮ ಹತ್ರ ರೆಕಾರ್ಡೆಲ್ಲ ಐತೆ. ಯಾಕೆ ನಾವು ಯಾಕೆ ಸುಮ್ಮನೆ ಬೇಡ ಯಾಕೆ ಅಂತಂತ ಸುಮ್ಮನೆ ನಮ್ಗೆ ಯಾಕೆ ನಮಗೆ ಮಾಡ್ಕೊಂಡ್ರೆ ಯಾರೋ ನೇಮ್ ಮಾಡ್ಕೊಂಡ್ರು.
ನೇಮ್ ಮಾಡ್ಕೊಂಡವ್ರು ಯಾರು?
ಅದು ನಮ್ಮ ನೋಡಿ ನಮ್ದನ್ನ ಖಾಲಿ ಸೈಡ್ ಬಿಡು ಸೈಡ್ ಮಾಡಿದ್ರು.
ಈಗ ನೀವು ಕೊಡಕ್ ಬರಲ್ಲ ಅದು.
ಅದಕ್ಕೆ ಕೊಡೋಕೆ ಬರಲ್ಲ. ಅಟ್ಲೀಸ್ಟ್ ಒಂದು ಈ ಥರ ಹಂಗೆ ಕೇಸ್ ಗೆದ್ದು ಈ ಥರ ಅಂತ ಹೇಳ್ಬೋದಾಯ್ತಲ್ವ ಅಂತ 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 ಊರ್ನವ್ರಿಗೆ ಈ ಕಡೆ ಯಾರನ್ನ ಒಂಚೂರು ಗೊತ್ತು ಅಷ್ಟೇ. ಇವ್ರು ಇರ್ತಾರ ಪಾಪ ಅಮಾಯಕರು, ಅವ್ರಿಗೇನು ಗೊತ್ತು, ಏ ಇವರೇ ಕೊಡಿಸ್ತಾ ಇವರೇ ಕೊಡಿಸ್ತಾ ಅಂತ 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 ಬಟ್ ಪ್ರೋಟೋಕಾಲ್ ಪ್ರಕಾರ ಅವರೇ ಕೊಡ್ಬೇಕಲ್ಲಪ್ಪ, ನಾವು ಕೊಡೋಕೆ ನಾವು ನಾವು ನಮ್ಮ ಹೆಸರು ಇರಂಗಿಲ್ವಲ್ಲ.
ತಾವೇ ಸ್ವತಃ ಗೆದ್ದು ಬಿಗಿದಂತೆ ದೊಡ್ಡ ದೊಡ್ಡ ಬ್ಯಾನರ್ಗಳಲ್ಲಿ ಫೋಟೋಗಳನ್ನು ಹಾಕೊಂಡು ಮಿಂಚಿಂಗ್ ಹೊಡೆಯುವ ರಾಜಕಾರಣಿಗಳು ಸಮಾಜದಲ್ಲಿ ಎಲೆಮರೆಕಾಯಿಯಂತೆ ಕೆಲಸ ಮಾಡುವ ಸಾಮಾಜಿಕ ಕಾರ್ಯಕರ್ತರನ್ನ ಮರೆಯೋದ್ಯಾಕೆ? ಕೊನೆಗೆ ಅಸಮಾಧಾನ ಹೊರಹಾಕಿದ ನಂತರ ಸಮಾಧಾನ ಮಾಡಿ ಸನ್ಮಾನ ಮಾಡಿದ್ರು ನೆಲಮಂಗಲ ಶಾಸಕ ಶ್ರೀನಿವಾಸ್ರವರ ಜನತಾ ನಿವೇಶನಗಳ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ.
ತಾಣಕ್ಕೇನು ಶ್ರಮ ಬಿದ್ದಿರೋ ಕ್ರೆಡಿಟ್ ತಗೋಬೇಕು.
ಸುಂದರ ಆಯ್ತು,
ಶ್ರಮ ಬಿದ್ದಿರೋ ಒಂದ್ ಸೈಡ್ ಬಿಟ್ಬಿಟ್ಟು ನೀನ್ ಬಂದ್ ಬಂದ ನೀನ್ ಸನ್ಮಾನ ಮಾಡ್ಬಿಟ್ರೆ ಮಾಡ್ದೇನ್ ಮಾಡ್ತಾನೆ, ಎಲ್ಗೋತಾನೆ?
ಸುಂದರ ಸುಂದರ ಆಯ್ತ್ಲೇ ಯಾರ ಸುಂದರ
ಏ ಸುಮ್ನಿರಲ್ಲ ನೀನು ರವಿ,
ಸುಮ್ನಿರಲ್ಲ, ಆಯ್ತು, ಸುಮ್ನಿರ, ಆಯ್ತು, ಸುಮ್ನಿರ, ಬೇಡ ಜನ.
ಬಿಟ್ರೆ ಹಿಂಗೆ
ಎಲ್ಲರಿಗೂ ಗೊತ್ತಿರೋದು ಗೊತ್ತಿರೋದೇ ಬಿಡ.
ಊರು ಮನುಷ್ಯ ಮಾಡೋಣ ಕಣ ಎಫರ್ಟ್ ಹಾಕಿ ಹೋಗ್ಬೇಕಾಯ್ತು. ಅವ್ನ ಕೆಲಸ ಕಾರ್ಯ ಬಿಟ್ಟು ತಿಂಗಳ ತಿಂಗಳ ಈರಂಗಿಗೆ ಇನ್ನು ಐದು ವರ್ಷ ಆಯ್ತು ಹಕ್ಕುಪತ್ರ ತಣಕತ್ತಿರ್ಲಿಲ್ಲ ಈ ಊರವ್ರ ಕೈಯಾಗೆ.
ಸಂತೋಷ
ಸಂತೋಷ ಮತ್ತೆ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಇಲ್ಲಿ.
ಐದಲ್ಲ ಹತ್ತು ವರ್ಷ ಆದ್ರೂ ತಣಕತ್ತಿಲ್ಲ.
ಸೆಕೆಂಡ್ ಸರ್, ಇದು ವಿಚಾರ ಏನಂತಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಮ್ದು ಏನಿತ್ತು ಹಿಂದೆ ಹಕ್ಕು
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ.
ಇಲ್ಲ, ಒಂದು ನಿಮಿಷ ಹಿಂಗೆ ಹೇಳ್ಬಿಡ್ತೀನಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಏನ್ ನಮ್ದು ಕೆ ಡಿ ಬಿ ಅಕ್ವೈರ್ ಆಗಿತ್ತು, ಎರಡ್ ಸಾವಿರದ ಹನ್ನೆರಡರ ಕೆ ಡಿ ಬಿ ಅಕ್ವೈರ್ ಆಗಿತ್ತು. ಅಕ್ವೈರ್ ಆದಂತ ಹಿಂದೆನೇ ಹಕ್ಕುಪತ್ರ ಇರೋದ್ರಿಂದ ಕೆ ಡಿ ಬಿಗೆ ಅಕ್ವಿಷನ್ ಆಗಿತ್ತು. ಅಕ್ವಿಷನ್ ಆಗಿ ಕೆ ಡಿ ಬಿಲಿ ಮತ್ತೆ ಮತ್ತೆ ನಮ್ಮ ಯಾರಿದ್ದಾರೆ ಹಕ್ಕುಪತ್ರ ಹಕ್ಕುಪತ್ರದ ಮಧ್ಯೆ ಒಂದು ಇಶ್ಯೂ ಕ್ರಿಯೇಟ್ ಆಯಿತು. ಅಕ್ವಿಷನ್ ಮಾಡ್ಕೊಂಡಾದ ನಂತರ ಹಕ್ಕುಪತ್ರ ಕೊಡೋಕ್ಕೆ ಕೆ ಡಿ ಬಿ ಮತ್ತೆ ಇವರಲ್ಲಿ ಪಂಚಾಯತಿಗೂ ಕೆ ಡಿ ಬಿ ಮತ್ತೆ ಪಂಚ ಕೆ ಪಂಚ ಕೆ ಡಿ ಬಿ ಅವ್ರು ಏನು ಮಾಡಿದ್ರು, ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ರು ಒಂದು ಲೇಔಟ್ ಮಾಡಿ. ಬಟ್ ಯಾವುದೇ ರೀತಿಯಾದಂಥ ಒಂದು ಹಕ್ಕುಪತ್ರ ಇಶ್ಯೂ ಮಾಡಿರಲಿಲ್ಲ. ಅದು ಜಟಾಪಟಿ ಆಗಿತ್ತು ಯಾರಿಗೆ, ಕೆ ಡಿ ಬಿಗೂ ಮತ್ತು ಪಂಚಾಯತಿ ಜಟಾಪಟಿ ಆಗಿರೋದ್ರಿಂದ ಸಂತೋಷ್ ಮತ್ತು ಲಕ್ಷ್ಮೀನಾರಾಯಣ ಏನು ಒಂದು ಒಂದು ದಿನ ಲೋಕಾಯುಕ್ತಕ್ಕೆ ಹೋದ್ಮೇಲೆ ಇದು ಪ್ರಾಬ್ಲಮ್ ಸಾಲ್ವ್ ಆಗ ಅಂತ ಬಂತು. ಇದನ್ನ ಹಿಂದೆ ಇದ್ದಂಥ ಲಕ್ಷ್ಮೀನಾರಾಯಣ ಸರ್ ಕೂಡ ಪುಟಪ್ ಮಾಡಿ ಫಾಲೋ ಅಪ್ ಮಾಡಿ ಅವರು ಕೂಡ ನಮಗೆ ಇದಕ್ಕೆ ಸಹಕರಿಸಿದ್ದಾರೆ. ಎಮ್ ಎಲ್ ಅವರು ಕೂಡ ಸಹಕರಿಸಿದ್ದಾರೆ. ಮತ್ತೆ ನಮ್ಮ ಊರಿನ ಗ್ರಾಮಸ್ಥರು ನಮ್ಮ ಲಕ್ಷ್ಮೀನಾರಾಯಣ ಮತ್ತೆ ನಮ್ಮ ಸಂತೋಷ್, ಹೆಚ್ಚಿನಾಗಿ ಸಂತೋಷ್ ಸಂತೋಷ್ ಇದರಿಂದ ಓಡಾಡಿ ಎಲ್ಲ ಇಲ್ಲಿಗೆ ಒಂದು ಜಯ ತರಿಸಿದ್ದಾರೆ ನಮ್ಮ ಗ್ರಾಮಸ್ಥರಿಗೆ.
ಬೈರೇಶ್ ಕೂಡ ಎಲ್ಲದರಲ್ಲೂ ಕೋಆಪರೇಟ್ ಮಾಡಿದ್ದಾರೆ. ನಮ್ಮ ಆಸ್ ಎ ಮೆಂಬರ್ ಎಲ್ಲದರಲ್ಲೂ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲರೂ ಎಲ್ಲರೂ ಸಹಕಾರ ಇದ್ದಾರೆ. ನಮ್ಮ ಶಾಸಕರು ಇದೆ, ಇ ಒ ಸಾಹೇಬ್ರು ಇದೆ, ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ, ಸಿದ್ದರಾಜ್ ಅವರು ಇದೆ, ಎಲ್ಲ ಎಲ್ಲ ಎಲ್ಲರೂ ಇದ್ದಾರೆ.
ಎಲ್ಲರೂ ಇಲ್ಲಿ ಮಲ್ಲೇಶ್ ಅವರು ಮಾಡಿದ್ದಾರೆ, ಸಿದ್ದರಾಜಣ್ಣವ್ರು ಮಾಡಿದ್ದಾರೆ. ಇದೊಂದು ಕಲೆಕ್ಟಿವ್ ಎಫರ್ಟ್ ಸರ್, ಇದೊಂದು ಕಲೆಕ್ಟಿವ್ ಎಫರ್ಟ್ಸ್ ಆಗಿದೆ,
ಪ್ರವೀಣ್ ಕೂಡ ಇದಕ್ಕೆ ಎಲ್ಲರೂ ಇದ್ದಾರೆ. ಎಲ್ಲರ ಸಹಕಾರದಿಂದ ಇವತ್ತು ನಮ್ಗೆ ನಮ್ಮ ಹಕ್ಕನ್ನು ತಿರ್ಗಾ ಮತ್ತೆ ಪಡೆದಂಗೆ ಆಗಿದೆ ಇವತ್ತು.
ಎಲ್ಲ ಆಗಿದೆ. ಯಾವುದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬೇಡ, ಎಲ್ಲರಿಗೂ ಕ್ರೆಡಿಟ್ ಇರಲಿ ಸರ್, ಎಲ್ಲರಿಗೂ ಇದು ಕಲೆಕ್ಟಿವ್ ಎಫರ್ಟ್. ಆಮೇಲೆ ಲಾಜಿಕಲ್ ಎಂಡ್ ಆಗಿದೆ ಸರ್. ನಾಲ್ಕೈದು ವರ್ಷದ ಕೇಸು ಒಂದು ಲಾಜಿಕಲ್ ಎಂಡ್ ಆಗಿದೆ.